ರಾಜ್ಯದಲ್ಲಿ ಲೋಕಸಭೆಯ ಮೊದಲ ಹಂತದ ಚುನಾವಣೆಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಮತದಾರರನ್ನ ಸೆಳೆಯೋದಕ್ಕೆ ಹಲವು ರೀತಿಯಲ್ಲಿ ಅಧಿಕಾರಿಗಳು ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ. ಬೆಂಗಳೂರಿನ ದಾಸಪ್ಪ ಆವರಣದಲ್ಲಿ ವಿಶ್ವ ಪ್ರಸಿದ್ಧ ಕರಗ ಥೀಮ್ನಲ್ಲಿ ಮತಗಟ್ಟೆ ನಿರ್ಮಾಣ ಮಾಡಲಾಗಿದೆ. ಮತಗಟ್ಟೆ ಹೊರಗಡೆ ಈ ಕರಗಗಳ ಚಿತ್ರಗಳನ್ನ ಅನಾವರಣ ಮಾಡಲಾಗಿದೆ. ಈ ಸ್ಪೆಷಲ್ ಮತಗಟ್ಟೆ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ, ನೋಡೋಣ.
ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಮತದಾನ ದಿನ. ಸೊ ಆ ದಿನಕ್ಕೆ ಇನ್ನೇನು ಕ್ಷಣಗಣನೆ ಮಾತ್ರ ಬಾಕಿ ಇರೋದು. ಏಳು ಗಂಟೆಗೆ ಸರಿಯಾಗಿ ಮತದಾನದ ಪ್ರಕ್ರಿಯೆ ಆರಂಭ ಆಗುತ್ತೆ. ಮತದಾರನ ಸೆಳಿಲಿಕ್ಕೆ ಬೆಂಗಳೂರಿನ ಸುತ್ತಮುತ್ತಲಿರುವಂಥ ಒಟ್ಟು ಇಪ್ಪತ್ತೆಂಟು ಕಡೆಗೆ ಈ ರೀತಿ ಥೀಮ್ ರೀತಿಯಾಗಿ ಮತಗಟ್ಟೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಕರಗ ಥೀಮ್ ನಡಿಯಲ್ಲಿ ಮತಗಟ್ಟೆಯನ್ನು ರೂಪುಗೊಂಡಿರೋದು ಕಂಡು ಬರ್ತಾ ಇದೆ. ಯಾಕಂದರೆ ಧರ್ಮರಾಯ ದೇವಸ್ಥಾನದ ಪಕ್ಕದಲ್ಲೇ ಇರುವಂಥದ್ದು. ಯಾಕಂದರೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ದಾಸಪ್ಪ ಹೆರಿಗೆ ಆಸ್ಪತ್ರೆ ಏನಿದೆ ಆ ಆವರಣದಲ್ಲಿರುವಂಥ ಮತಗಟ್ಟೆ ಹದಿನೇಳರಲ್ಲಿ, ಯಾಕಂದರೆ ಅದರ ಪಕ್ಕದಲ್ಲೇ ಧರ್ಮರಾಯ ದೇವಸ್ಥಾನ ಇರೋದು. ಈ ಹಿನ್ನೆಲೆಯಲ್ಲಿ ಕರಗದ ಭಾವಚಿತ್ರಗಳಿಂದವೆ, ಚಿತ್ರಗಳಿಂದವೆ, ಆ ಎಲ್ಲ ಚಿತ್ರಗಳನ್ನು ಕೂಡ ಹೊರಗಡೆ ನಿಮಗೆ ಫ್ಲೆಕ್ಸ್ ರೀತಿ ಹಾಕಿರುವಂಥ ದೃಶ್ಯಗಳು ಕಂಡು ಬರ್ತಾ ಇದೆ. ಕೇವಲ ಹೊರಗಡೆ ಮಾತ್ರ ಅಲ್ಲ, ಒಳಗಡೆನೂ ಕೂಡ ಈಗಾಗಲೇ ಚುನಾವಣಾ ಸಿಬ್ಬಂದಿಗಳು ಕೂಡ ಪೂರ್ವ ತಯಾರಿಗಳನ್ನ ಮಾಡ್ಕೊಳ್ತಿದ್ದಾರೆ, ಕ್ರಾಸ್ ಚೆಕ್ ಮಾಡ್ತಾ ಇದ್ದಾರೆ. ಒಳಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ, ಯಾಕಂದರೆ ಅಲ್ಲಿರುವಂಥ ಗೋಡೆಗಳೆಲ್ಲವೂ ಕೂಡ ಕರಗದ ಚಿತ್ರಗಳನ್ನು, ಯಾಕಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಕಳೆದ ವರ್ಷದ ಚಿತ್ರಗಳು ಎಲ್ಲವನ್ನು ಕೂಡ ಹಾಕಿ ಸೊ ಜನರನ್ನು ಅಂದರೆ ಮತದಾರರನ್ನ ಸೆಳೆಯುವಂಥ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ ಈ ಮೂಲಕ ಆದ್ರೂ. ಯಾಕಂದರೆ ಈ ಭಾಗದಲ್ಲಿ ವೈಶಿಷ್ಟ್ಯ ಅಂದರೆ ಅದು ಕರಗ, ಅದು ವಿಶ್ವಪ್ರಸಿದ್ಧಿ ಕರಗ ಅಂತಲೂ ಕೂಡ ಹೆಸರುವಾಸಿ. ಸೊ ಈ ಭಾಗದಲ್ಲಿ ಹೆಸರುವಾಸಿ ಆಗಿರುವಂಥ ಕರಗದ ಥೀಮನ್ನೇ ಇಟ್ಕೊಂಡು ಮತಗಟ್ಟೆಯನ್ನು ರೂಪುಗೊಳಿಸಿದ್ದಾರೆ. ಸೊ ಈ ಮೂಲಕ ಮತದಾರರು ಬಂದು ತಮ್ಮ ಹಕ್ಕನ್ನು ಚಲಾಯಿಸಲಿ, ಆ ಮೂಲಕ ತಮ್ಮ ಪ್ರಜಾಪ್ರಭುತ್ವದ ಹಬ್ಬ ಏನಿದೆ ಅದನ್ನು ಸಂಭ್ರಮಿಸಲಿ ಅಂಥೇಳಿ ಈ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದಾರೆ. ಬಟ್ ಬೆಂಗಳೂರಿನ ಜನ ಏನಂದರೆ ಕಳೆದ ವರ್ಷ ಐವತ್ತು ನಾಲ್ಕು ಪರ್ಸೆಂಟೇಜ್ ಮತದಾನ ಆಗಿತ್ತು. ಸೊ ಅದು ಈ ವರ್ಷ ಆದ್ರೂ ಹೆಚ್ಚಳ ಆಗುತ್ತೆ. ಯಾಕಂದರೆ ಹಳ್ಳಿ ಜನರೇ ನೀವು ನೋಡ್ತಾ ಹೋದರೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ವೋಟ್ ಮಾಡ್ತಾರೆ. ಆದರೆ ನಮ್ಮ ಬೆಂಗಳೂರಿನ ಸಿಟಿ ಮಂದಿ ಯಾಕೆ ಹೀಗೆ ಮಾಡ್ತಿದ್ದಾರೆ ಅನ್ನೋಂಥ ಪ್ರಶ್ನೆಗೆ ಇವತ್ತು ಉತ್ತರ ಕೊಡಬೇಕಾಗಿದೆ. ಅವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮತದಾನ ಮಾಡಿದರೆ ಆ ಮೂಲಕ ನಾವು ಪ್ರಜ್ಞಾವಂತರು, ಬರೀ ಕೇವಲ ಬೇರೆ ವಿಚಾರಧಾರೆಗಳಲ್ಲ, ವೋಟ್ನಲ್ಲೂ ಕೂಡ ನಾವು ಪ್ರಜ್ಞಾವಂತರು ಇದ್ದೀವಿ ಅನ್ನೋದನ್ನು ತೋರಿಸ್ಕೊಡ್ಬೇಕಾಗಿದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಶರಣು ಹಂಪಿ, ನ್ಯೂಸ್ ಏಯ್ಟೀನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. Karnataka ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.